ಕ್ರೀಡೆ ಒಂದು ವ್ಯಕ್ತಿಯ ಜೀವನದಲ್ಲಿ ಯಾವ ರೀತಿಯ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಹೇಳೋದನ್ನ ಅದು ನಮ್ಮ ಯೌವನ ಮತ್ತು ಬಾಲ್ಯ ವ್ಯವಸ್ಥೆಯಲ್ಲಿ ಗೊತ್ತಾಗೋದಿಲ್ಲ. ತದನಂತರ ದಿನಗಳಲ್ಲಿ ನಾವು ಆ ಯೌವನ ವ್ಯವಸ್ಥೆ ದಾಟಿ ವಯಸ್ಕರಾದ ಮೇಲೆ ಆ ಕ್ರೀಡೆ ಎಷ್ಟು ಮಹತ್ವವಾಗಿ ನಮ್ಮನ್ನು ಈ ಮಟ್ಟಿಗೆ ತೆಗೆದುಕೊಂಡು ಬಂದಿದೆ ಅಂತ ಹೇಳೋದನ್ನ ನಾವು ಸ್ವತಃ ಹೇಳೋದಕ್ಕಿಂತ ಅನುಭವಿಸ್ತಾ ಇದ್ದೀವಿ ಅಂತ ಹೇಳೋದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ನಿಮ್ಮನ್ನ ಶಾರೀರಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಇವತ್ತು ನಿಮ್ಮನ್ನ ಬಹಳ ಎತ್ತರಕ್ಕೆ ತೆಗೆದುಕೊಂಡು ಹೋಗದಿದ್ರೆ ಅದು ಕ್ರೀಡೆ. ನಮಗೆ ಆ ಬಾಲ್ಯ ವ್ಯವಸ್ಥೆಯಲ್ಲಿ ಹೆಚ್ಚಿನ ಉತ್ತೇಜನ ಸರ್ಕಾರದಿಂದ ಮತ್ತಿತರ ಸರ್ಕಾರಿ ಇಲಾಖೆಯಿಂದ ಸಿಗ್ತಾ ಇರಲಿಲ್ಲ. ಆದರೆ ಇಂದಿನ ಮಕ್ಕಳು ಮಾತ್ರ ಅದೃಷ್ಟವಂತರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶಾಲಾ ಮಕ್ಕಳಲ್ಲಿ ಈಗ SGFI, Student Games Federation of India ಹೇಳಿ ಮಕ್ಕಳಿಗೆ ಇವತ್ತು ಕ್ರೀಡೆಗಳು, ಆಗ ಕ್ರೀಡೆಗಳಿತ್ತು. ಮಳೆಗಾಲದ ಒಂದು ಕ್ರೀಡಾ ಚಟುವಟಿಕೆ, ತದನಂತರ ದಸರಾ ಸ್ಪೋರ್ಟ್ಸ್, ಅದು ಕೇವಲ ನಮ್ಮ ಮೈಸೂರು ಈ ಸುತ್ತಮುತ್ತಕ್ಕೆ ಮಾತ್ರ ಸೀಮಿತವಾಗಿತ್ತು. ಇವತ್ತು SGFI ಅಂತ ಹೇಳೋದು School Games Federation of India. ಇವತ್ತು ಶಾಲೆಯಲ್ಲಿ ಎಲ್ಲ ಕ್ರೀಡಾ ಚಟುವಟಿಕೆಗಳಿಗೆ 14 ವಯಸ್ಸಿನ ಒಳಗಡೆ, 17 ವಯಸ್ಸಿನ ಒಳಗಡೆ, 19 ವಯಸ್ಸಿನ ಒಳಗಡೆ ಇರುವಂತ ಮಕ್ಕಳಿಗೆ ಎಲ್ಲ ಕ್ರೀಡೆಯಲ್ಲಿ ಅವರ ಪ್ರತಿಭೆಯನ್ನ ಗುರುತಿಸುವ ವ್ಯವಸ್ಥೆಯನ್ನ ಈ ಸರ್ಕಾರ ಮಾಡಿದೆ. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಪತ್ರಿಕೆಯಲ್ಲಿ ಎಲ್ಲಿ ನೋಡಿದ್ರು SGFI ಇದೆ ಕೇಳ್ತಾ ಇದ್ದಾರೆ. ಅದು ಬಹಳ ಸಂತೋಷದಿಂದ ಹೇಳೋದು, ಈ ಶಾಲೆ ಹಳೆಯ ವಿದ್ಯಾರ್ಥಿಯಾಗಿ ಈ ಒಂದು ಕರ್ನಾಟಕ ರಾಜ್ಯದ SGFI ಕರಾಟೆಯ ಸಂಪೂರ್ಣ ಜವಾಬ್ದಾರಿಯನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಮ್ಮ ತಲೆಗೆ ಹಾಕಿದೆ ಅಂತ ಹೇಳೋದನ್ನ ಬಹಳ ಸಂತೋಷದಿಂದ ಒಪ್ಕೊಂಡು ಈಗಾಗಲೇ ಕೊಡಗಿನ ಕ್ರೀಡಾಪಟುಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ ಕರಾಟೆಯಲ್ಲಿ. ನಾಡಿದಿವಾಗ ದೆಹಲಿಗೂ ಸಹ ಕೊಡಗಿನ ಕ್ರೀಡಾಪಟುಗಳು ತೆರಳುತ್ತಾ ಇದ್ದಾರೆ, ನಾನು ಸಹ ತೆರಳಲಿದ್ದೇನೆ. ಇದು ಒಂದು ಸಣ್ಣ ಪರಿಚಯನ ಕ್ರೀಡೆಯ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಿಂದ ಈ ಬಹಳ ಸುಸಜ್ಜಿತವಾದ ಮೈದಾನ ಇವತ್ತು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಒಂದು ಪ್ರೋತ್ಸಾಹದಿಂದ ಈ ಕ್ರೀಡಾಂಗಣ ಬಹಳ ದೊಡ್ಡದಾಗಿ ಇವತ್ತು ವಿಸ್ತಾರವಾಗಿ ಆಗಿದೆ. ನಿಜವಾಗಿ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಈ ಸಂದರ್ಭದಲ್ಲಿ ಇವತ್ತು ಶತಮಹೋತ್ಸವದ ಸವಿ ನೆನಪಿಗಾಗಿ ಈಗಾಗಲೇ ಬಹಳ ವಿಜೃಂಭಣೆಯಿಂದ ಶತಮಹೋತ್ಸವನ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರು, ಊರಿನ ಪ್ರಮುಖರು ಎಲ್ಲರೂ ಒಬ್ಬರ ಹೆಸರು ಹೇಳಿ ಒಬ್ಬರನ್ನು ಹೇಳೋದಿದ್ರೆ ಬಹಳ ತಪ್ಪಾಗ್ಬಿಡ್ತದೆ. ಎಲ್ಲರೂ ಶಾಲೆ ನಮ್ಮ ಶಾಲೆ ಹೇಳೋ ಅಭಿಮಾನದಿಂದ ಯಾರು ಬಂದು ಭಾಗವಹಿಸಿದ್ದೀರಾ, ನಿಮಗೆಲ್ರಿಗೂ ಆ ದೇವರು ಒಳ್ಳೇದು ಮಾಡ್ಲಿ. ವಿಶೇಷವಾಗಿ ಬಹಳ ದೂರದಿಂದ ನಮ್ಮ ಇದ್ಲೇ ಊರಿಂದ ಚೆಪ್ಪುಡ್ರ ಪೂವಯ್ಯನವರ, ದಿವಂಗತ ಪೂವಯ್ಯನವರ ಸುಪುತ್ರರಾದಂತಹ ಸನ್ಮಾನ್ಯ ತಂಗಮ್ಮನವರು, ಗಂಗಮ್ಮನವರು ಇವತ್ತು ಸುಂಟಿಕೊಪ್ಪದಿಂದ ಬಂದಿದ್ದಾರೆ. ಆಯ್ತಾ, ಬಹಳ ಹೆಮ್ಮೆ ಅನ್ನಿಸ್ತದೆ. ಅದೇ ರೀತಿ ನಮ್ಮ ನಮ್ಮ ಹಳೆ ವಿದ್ಯಾರ್ಥಿ ಆಮಂಡ್ರ ಕಾಶಿಯವರು ಇಲ್ಲಿ ತಿಮ್ಮಯ್ಯ ಅವ್ರು ಇಲ್ಲಿ ಓಡ್ತಾ ಇದ್ರೆ ಈ ಗ್ರೌಂಡ್ ಗಡಗಡ ಗಡ ಅಂತ ಅಲ್ಲಾಡ್ತಿತ್ತು, ಅಷ್ಟು ಶಕ್ತಿಯುತವಾದ. ಅದೇ ರೀತಿ ನಮ್ಮ ಹಳೆ ಬಹಳಷ್ಟು ಗತಕಾಲದ ನೆನಪುಗಳನ್ನ ಹೇಳಲಿಕ್ಕೆ ಹೋದ್ರೆ ಸಮಯ ಅಭಾವ ಎದ್ದು ತೋರ್ತದೆ. ಅದೇ ರೀತಿ ಇವತ್ತು 2 ಗಂಟೆಗೆ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾದ ಸನ್ಮಾನ್ಯ KJ George ಅವರು, ಕರ್ನಾಟಕ ಸರ್ಕಾರದ ಇಂಧನ ಸಚಿವರು, ಈಗಾಗಲೇ ಮಡಿಕೇರಿಗೆ ಬಂದು ಆಗಮಿಸಿ ರಿವ್ಯೂ ಮೀಟಿಂಗ್ ಇವತ್ತು ಅಲ್ಲಿ KDP review meeting ನ ಮಾಡ್ತಾ ಇದ್ದಾರೆ. ಅವ್ರು ಸಹ ಕರೆಕ್ಟ್ 2 ಗಂಟೆಗೆ ಬರ್ತಾರೆ ಅಂತ ಹೇಳಿ ದೂರವಾಣಿ ಮೂಲಕ ಹೇಳಿರ್ತಾರೆ. ದಯವಿಟ್ಟು ಅವ್ರು ಬರುವಾಗ ನಾವು ನೀವು ಹೆಚ್ಚಿನ ಸ್ವಾಗತನ ಅವ್ರಿಗೂ ಕೊಡಬೇಕು. ಅವರ ಸವಿ ನೆನಪಿಗಾಗಿ ಅವರ ಒಂದು ಉದಾರ ಕಾಣಿಕೆಯಿಂದ ಇವತ್ತು ಬಹಳ ಭವ್ಯವಾದ ಒಂದು ಶತಮಹೋತ್ಸವದ ಸಭಾಂಗಣವನ್ನ ನಮ್ಮ ಆಡಳಿತ ಮಂಡಳಿಯ ಸದಸ್ಯರುಗಳು ನಿರ್ಮಿಸಿದ್ದಾರೆ. ಈ ಒಂದು ಎಲ್ಲದನ್ನ ಸುಂದರವಾಗಿ ಮಾಡಲಿಕ್ಕೆ ನಮ್ಮ ಉಭಯ ಶಾಲೆಯ ಮುಖ್ಯೋಪಾಧ್ಯಾಯರು, ಅಧ್ಯಾಪಕ ವರ್ಗದವರು ಸುಮಾರು 2-3 ತಿಂಗಳಿಂದ ಸತತವಾಗಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅವರಿಗೆ ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ, ಅದೇ ರೀತಿ ಈಗ ನಮ್ಮ ನಿಮ್ಮನ್ನೆಲ್ಲನ ಸಾಂಸ್ಕೃತಿಕ ಕಾರ್ಯಕ್ರಮ ಉಮ್ಮತ್ತಾಟಲ್ಲಿ ರಂಜಿಸಿದ ಕಾವೇರಿ ಕಾಲೇಜಿನ ಮಹಿಳಾ ತಂಡದವರು ನಮ್ಮ ರೇವತಿ ಪೂವಯ್ಯನವರ ನೇತೃತ್ವದಲ್ಲಿ ಬಂದಿದ್ದಾರೆ. ಅವರಿಗೆ ಸಹ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದ ಅರ್ಪಿಸಿ, ನನ್ನನ್ನು ಆಹ್ವಾನಿಸಿದ್ದೀರಾ, ಆತ್ಮೀಯವಾಗಿ ಸ್ವಾಗತಿಸಿದ್ದೀರಾ, ದೀಪ ಬೆಳಗಿಸುವುದೊಂದಿಗೆ ಕ್ರೀಡಾ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀರಾ, ಮಾತನ್ನು ಆಲಿಸಿದ್ದೀರಾ. ಅನಂತ ನಮಸ್ಕಾರ, ಧನ್ಯವಾದಗಳೊಂದಿಗೆ ಇಷ್ಟು ಮಾತಾಡಲಿಕ್ಕೆ ಹಳೆ ರಾಮೇ ಮಾಸ್ಟರ್ ನಮಗೆ ಪ್ರೇರೇಪಣೆ, ಕನ್ನಡ ಕಲಿಸಿದವರು, ಅವ್ರನ್ನ ನೆನೆಸ್ಕೊಂಡು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.